Audio Jungle. Audio Jungle.
ಪ್ರತಿಮೆಗಳ ಅನಾವರಣದಿಂದ ಯುವಕರಿಗೆ ಸ್ಫೂರ್ತಿ ದೊರೆಯಲಿದೆ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ದೇಶಕ್ಕಾಗಿ, ಸಮಾಜದ ಸ್ವಾಸ್ಥ್ಯಕ್ಕಾಗಿ ಬದುಕಿದ ಮಹನೀಯರು, ಮಹಾನ್ ನಾಯಕರ ಆದರ್ಶಗಳು ನಮಗೆ ಪ್ರಸ್ತುತವಾಗಿದ್ದು ಅಂತವರ ಪ್ರತಿಮೆಗಳನ್ನು ಲೋಕಾರ್ಪಣೆ ಮಾಡಿದಾಗ ಇಂದಿನ ಯುವ ಪೀಳಿಗೆಗೆ ಸ್ಫೂರ್ತಿ ದೊರೆಯಲು ಸಹಕಾರಿಯಾಗಲಿದೆ ಅಂತ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ತಿಳಿಸಿದರು. ಅವರು ರವಿವಾರ ತಾಲೂಕಿನ ಶಿರೂರು ಪುನರ್ವಸತಿ ಗ್ರಾಮದಲ್ಲಿ ಜಲಸಂಪನ್ಮೂಲ ಇಲಾಖೆಯ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ವತಿಯಿಂದ ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಕೆಎಚ್ ಪಾಟೀಲ್ ಅವರ ಮೂರ್ತಿಯನ್ನು ಅನಾವರಣಗೊಳಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಎಚ್ ಕೆ ಪಾಟೀಲ್ ಅವರು ರಾಜಕೀಯದ ಸಂಘರ್ಷದ ಹಾದಿಯಲ್ಲಿ ಜೀವನದುದ್ದಕ್ಕೂ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ರಾಜಕೀಯ ಸಂಘರ್ಷದಿಂದ ಅವರು ಎಂದೋ ಮುಖ್ಯಮಂತ್ರಿ ಆಗಬೇಕಾಗಿತ್ತು ಅಂತ ತಿಳಿಸಿದರು. ಶಿರೂರು ಗ್ರಾಮದ ಪುನರ್ವಸತಿ ಯೋಜನೆಗೆ ಇನ್ನೂರ ನಲವತ್ತು ಕೋಟಿ ಖರ್ಚಾಗಿದೆ ಅಂತ ತಿಳಿಸಿದರು. ಎರಡು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ನೀರಾವರಿ, ರಸ್ತೆ, ಕಟ್ಟಡ, ಗ್ರಾಮೀಣ ಪ್ರದೇಶದ ನರೇಗಾ ಉತ್ತಮ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಿದೆ. ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ ರಾಜ್ಯದಲ್ಲಿ ಯಾವುದೇ ಇಲಾಖೆ ಜವಾಬ್ದಾರಿ ಕೊಟ್ಟರೂ ಅದನ್ನು ಸಮರ್ಪಕವಾಗಿ ನಿಭಾಯಿಸಿಕೊಂಡು ಹೋಗುವ ಆದರ್ಶ ವ್ಯಕ್ತಿ ಅಂತ ತಿಳಿಸಿದರು. ಕರ್ನಾಟಕ ಕಾನೂನು ವ್ಯವಸ್ಥೆ ಸುಲಲಿತವಾಗಿದೆ ಅಂತ ತಿಳಿಸಿದರು. ನಂತರ ಕರ್ನಾಟಕ ಸರ್ಕಾರದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಅವರು ಕೂಡ ಮಾತನಾಡಿದರು. ರಾಯರೆಡ್ಡಿ ಯಲಬುರ್ಗಾ ಕ್ಷೇತ್ರ ಅಭಿವೃದ್ಧಿ ಮಾಡಿದಷ್ಟು ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಆಗಿಲ್ಲ. ರಾಯರೆಡ್ಡಿ ಕ್ರಿಯಾಶೀಲ ಸಮಾಜಪರ ಚಿಂತನೆಯುಳ್ಳ ವ್ಯಕ್ತಿ ಅಂತ ರಾಯರೆಡ್ಡಿಯವರ ಗುಣಗಾನವನ್ನ ಮಾಡಿದರು. ನಂತರ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಅವರು ಕೂಡ ಮಾತನಾಡಿದರು. ಉತ್ತರ ಕರ್ನಾಟಕದ ಈ ಭಾಗದಲ್ಲಿ ಯಲಬುರ್ಗಾ ಕ್ಷೇತ್ರ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದೆ ಅಂತ ತಿಳಿಸಿದರು. ನಂತರ ಅಧ್ಯಕ್ಷತೆ ವಹಿಸಿದ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಮಾತನಾಡಿ, ಕೆ ಎಚ್ ಪಾಟೀಲರು ಜನತೆ ಕಂಡಂತ ಧೀಮಂತ ನಾಯಕರು, ಇವರು ನೇರ ವ್ಯಕ್ತಿತ್ವದವರು, ಉತ್ತರ ಕರ್ನಾಟಕಕ್ಕೆ ಇವರ ಕೊಡುಗೆ ಅಪಾರವಾಗಿದೆ ಅಂತ ತಿಳಿಸಿದರು. ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ ಅವರು, ಕುಷ್ಟಗಿ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಸಂಸದ ಕೆ ರಾಜಶೇಖರ್ ಹಿಟ್ನಾಳ್, ಕಾಡಾಧ್ಯಕ್ಷ ಹಸನ್ ಸಾಬ ದೋಟಿಹಾಳ್, ಕೃಷ್ಣಮೂರ್ತಿ ಬಿ ಕುಲಕರ್ಣಿ, ಕರ್ನಾಟಕ ರಾಜೇಶ ಅಮೀನಭಾವಿ, ಹನುಮಂತಗೌಡ ಪಾಟೀಲ್, ಸತ್ಯನಾರಾಯಣ ಹರಪನಹಳ್ಳಿ, ಜಿಲ್ಲಾಧಿಕಾರಿ ಸುರೇಶ್ ಬಿ ಹಿಟ್ನಾಳ್, ಸಿಇಒ ವರ್ಜಿತ್ ನೇಗಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ, ಇನ್ನು ನೀರಾವರಿ ಕೇಂದ್ರ ವಲಯ ಮುನಿರಾಬಾದ್ನ ಮುಖ್ಯ engineer L Basavaraj, I Prakash, Raghavendracharya Joshi ಹಾಗೂ ಶಿರೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸರ್ವ ಸದಸ್ಯರು, ಯೋಜನಾ ಅನುಷ್ಠಾನ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ.
ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ ಧಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರರು ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ರುದ್ಯಾನ ಜನಕನ ಹೋಲುವ ದೊರೆಗಳ.
ದಶಕದಲ್ಲಿ ಕಟ್ಟಬೇಕಂತ ತೀರ್ಮಾನ ಆಗಿ ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಿದ್ದಾಗ ಅವ್ರ ಸರ್ಕಾರ ಸನ್ಮಾನ್ಯ ದೇಶಪಾಂಡೆ ಅವರು ಮಂತ್ರಿಗಳಾಗಿದ್ದರು. ಅವಾಗ ಈ ಡ್ಯಾಮ್ ಅನ್ನ ಕಟ್ಟಬೇಕನ್ನಂತ ತೀರ್ಮಾನ ಆಗಿ ಡ್ಯಾಮ್ ಅನ್ನ ಪ್ರಾರಂಭ ಮಾಡಿದ್ರು. ಸುಮಾರು ಒನ್ ಪಾಯಿಂಟ್ ಸಿಕ್ಸ್ ಸೆವೆನ್ ಅಂದ್ರೆ ಹೆಚ್ಚು ಕಡಿಮೆ ಒಂದು ಎರಡು ಟಿ ಎಂ ಸಿ ನೀರನ್ನ ನಿಲ್ಲಿಸುವಂತ ಡ್ಯಾಮ್ ಅದು. ಬಹಳ ದೊಡ್ಡ ಡ್ಯಾಮ್ ಅಲ್ಲ, ಒಂದು ಸಣ್ಣ ಮೀಡಿಯಂ ಡ್ಯಾಮ್. ಅದರಿಂದ ನಮ್ಮ ತಾಲೂಕಕ್ಕೆ ಏನು ನೀರಾವರಿ ಆಗಲ್ಲ, ಜೀರೋ. ನಮ್ದು ಬರಗಾಲದ ನಾಡೆ, ಏನು ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ನಮ್ದೊಂದು ಹಳ್ಳಿ ಮುಳುಗಡೆ ಆಯ್ತು ಅದರಲ್ಲಿ, ಅರಕೇರಿ ಅಂತ ಅಂತ ಹೇಳಿ. ಆ ಅರಕೇರಿ ಗ್ರಾಮವನ್ನ ಸಂಪೂರ್ಣವಾಗಿ ಹಿಂದೆ ನಾನು ಶಾಸಕನಿದ್ದಾಗ ಪುನರ್ವಸತಿ ಮಾಡಿಸಿಕೊಟ್ಟೆ. ತದನಂತರ ಶಿರೂರ್, ವೀರಾಪುರ್, ಮುತ್ತಾಳ್ ಮತ್ತು ಮುದ್ಲಾಪುರ್ ಈ ನಾಲ್ಕು ಗ್ರಾಮಗಳು ಮುಳುಗಡೆ ಆಗ್ತಾ ಆಗಿಲ್ಲ, ಇವತ್ತಿನ ಆಗದಿಲ್ಲ ಇವು, ಮುಳುಗಡೆ ಆಗದಿಲ್ಲ ಇವು. ಆದ್ರೆ ಡ್ಯಾಮ್ ಫುಲ್ ಆಗಿಬಿಟ್ರೆ ನೀರು ಬಂದು ಊರಲ್ಲಿ, ಹಳೆ ಊರಲ್ಲಿ ಓಣಿಯಲ್ಲಿ ನಿಂತ್ಕೊಂಡ್ಬಿಡ್ತದೆ. ಫುಲ್ ಡ್ಯಾಮ್ ಆಗಿಬಿಟ್ರೆ ಒಂದೊಂದ್ಸಾರಿ ಆಗುತ್ತೆ, ಏಳೆಂಟು ವರ್ಷದಾಗ ಒಂದೊಂದ್ಸಾರಿ ಊರಿನಲ್ಲಿ ಎರಡು ಮೂರು ಫೂಟ್ ನೀರು ನಿಂತು ಬಿಡ್ತದೆ. ಹೀಗಾಗಿ ಮನೆಗಳು ಕುಸಿತ ಆಗ್ಬಿಡ್ತದೆ. ಮತ್ತು ಡ್ಯಾಮ್ಗಳು ಫುಲ್ ಆಗ್ಬಿಟ್ರೆ ಜಲಚರಗಳು ಸಾವು ಎಲ್ಲ ಬಂದ್ಬಿಟ್ಟು ಜನರಿಗೆ ದೋಮಾರಿ, ಸೊಳ್ಳೆ ಕಡಿತ ಬಂದು ಆರೋಗ್ಯದ ಮೇಲೆ ತೊಂದರೆ ಆಗ್ತಾ ಇತ್ತು. ಅದಕ್ಕಿಂತ ಮುಖ್ಯ ಪ್ರವಾಹ ಆ ವೀರಾಪುರದಾಗ ಒಳಗೆ ಹೋಗ್ಕೊಂಡ್ಬಿಡ್ತದೆ ಹಳ್ಳ. ಅದಕ್ಕೆ ಈ ಸಂದರ್ಭದಲ್ಲಿ ಇವು ನಾಲ್ಕು ಊರನ್ನ ಸ್ಥಳಾಂತರ ಮಾಡಬೇಕು ಅಂತ ಹೇಳಿ ಊರಿನ ಜನರು ಒತ್ತಾಯಿತ್ತು. ಯಾವಾಗ? ಎರಡು ಸಾವಿರ ಎರಡರಲ್ಲಿ. ಅವಾಗ ನಾನು ಪಾರ್ಲಿಮೆಂಟ್ಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಿಂತಾಗ ಹತ್ತು ಸಾವಿರದ ಐದುನೂರು ಹೋಟೆಲ್ ಸೋತ್ಬಿಟ್ಟೆ ಪಾರ್ಲಿಮೆಂಟಿಗೆ, only ten thousand five hundred vote.
ಮತ್ತು ನಾನು ಜನತಾ ದಳದಲ್ಲಿದ್ದೆ. ಸನ್ಮಾನ್ಯ ಎಚ್ ಕೆ ಪಾಟೀಲ್ರು ನೀರಾವರಿ ಮಂತ್ರಿ.
ಹೆಚ್ಚಿನ ಶಕ್ತಿ ತರಲಿಕ್ಕೂ ಪ್ರಯತ್ನ ಮಾಡಿದ್ದಾರೆ. ಬಹಳ ಸಜ್ಜನ, ಸರಳ ವ್ಯಕ್ತಿ. ಒಂದು ನಡವಳಿಕೆಯಿಂದ ಬಹಳ ಸಿಂಪಲ್, ಯಾರ ಕಡೆಯಿಂದ ಏನೂ ಅಪೇಕ್ಷೆ ಇಲ್ಲ. ಬರೀ ಮಾತಾಡ್ತಿದ್ರು, ಆ ಪ್ರಕಾರ ಅನುಷ್ಠಾನ ಆಗ್ತಿತ್ತು. ಪಕ್ಷದ ಅಧ್ಯಕ್ಷರಾಗಲಿ ಅಥವಾ ಮಂತ್ರಿಗಳಾಗಲಿ. ಹಾಗೆ ಅಂತ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಪವಿತ್ರ ಕಾರ್ಯಕ್ರಮ ಈ ಭಾಗದ ಜನರಿಗೆ, ರಾಯರೆಡ್ಡಿಗೆ ನಾ ಅಭಿನಂದಿಸ್ತೇನೆ, ಮೆಚ್ತೇನೆ. ಯಾಕಂದ್ರೆ ಒಂದು ಸುಂದರ ಪುತ್ಳಿ ಅವರಲ್ಲಿ ನಿರ್ಮಾಣ ಮಾಡಿ ಇವತ್ತು ಉದ್ಘಾಟನೆ ಮಾಡಿದ್ವಿ. ನೀವೆಲ್ಲರ ಅಭಿನಂದನೆಗಳು. ಈ ಪುತ್ಳಿ.
ಹತ್ತಿ ಬೆಳಿತಿದ್ದೀರಿ ನೀವು, ಅದನ್ನ ಮಾರಾಟ ಮಾಡಿಸ್ಬೇಕಾದ್ರೂ ಗದಗ ಕಾಟನ್ ಸಿಲ್ಕ್ ಸೊಸೈಟಿಗೆ ಬರ್ಬೇಕಾಗಿತ್ತು. ನಿಮ್ಮ ಸಾಲಿ ಕಲಿಯೋದು ಬಹಳ ತೊಂದರೆ ಆಗೈತೆ ಅಂದ್ರೆ ಆ ಪುಣ್ಯಾಶ್ರಮದಾಗ ಹೋಗಿ ನಿಮ್ಮ ಮಕ್ಕಳು ಇಟ್ಟು ಬಂದ್ಬಿಟ್ಟಿರ್ತಿದ್ರಿ. ಇದು ನಿಮ್ಮ ಪರಿಸ್ಥಿತಿ ಇತ್ತು. ಇವತ್ತು ನೋಡ್ರಿ, ಏ ನನಗೆ ಈ ವಸತಿ ಶಾಲೆ ದೂರ ಆಗತ್ರಿ, ಆ ವಸತಿ ಶಾಲೆ ಕೊಡಿಸ್ರಿ. ವಸತಿ ಶಾಲೆ ದೂರ ಆದ್ರೂ ಸಮೀಪ ಆದ್ರೆ ಅಷ್ಟು ನಮೂನಿ ರೆಸಿಡೆನ್ಷಿಯಲ್ ಸ್ಕೂಲ್ಸ್, ಅದ್ಭುತವಾಗಿರ್ತಕ್ಕಂಥ ಪ್ರಗತಿ, ಜನರ ಬದುಕಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಎಲ್ಲಾದ್ರೂ ಸೃಷ್ಟಿಯಾಗಿದ್ರೆ ಅದು ಯಲಬುರ್ಗಾ ತಾಲೂಕಿನಲ್ಲಿ ಆಗಿವೆ, ಯಲಬುರ್ಗಾ ಕ್ಷೇತ್ರದಲ್ಲಾಗಿವೆ. ಅದಕ್ಕಾಗಿ ಮಾನ್ಯ ರಾಯರೆಡ್ಡಿ ಅವರಿಗೆ ನಾನು ಸರ್ಕಾರದ ಪರವಾಗಿ, ಜನರ ಪರವಾಗಿ, ಉತ್ತರ ಕರ್ನಾಟಕದ ಪರವಾಗಿ ಅಭಿನಂದಿಸ್ತೇನೆ.